ಅಂಧಕಾಸುರನ ಸಂಹಾರ ಅಂತ ಒಂದು ಆಚರಣೆ ಇದೆ, ದೇವಸ್ಥಾನದ ವತಿಯಿಂದ ಆಚರಣೆ. ಕಳೆದ ಬಾರಿ ಅಂದ್ರೆ ಈಗ ಒಂದು ಕೆಲವು ದಿನಾಂಕ 26ರಂದು ಏಕಾಏಕಿ ಆ ಏನು ದೇವಸ್ಥಾನದ ವತಿಯಿಂದ ಈ ಆಚರಣೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ದುರುದ್ದೇಶಪೂರ್ವಕವಾಗಿ ಸ್ಥಳಕ್ಕೆ ಆಗಮಿಸಿ, ಈ ಒಂದು 8-10 ಜನ ಅಷ್ಟೇ, ಬೆರಳೆಣಿಕೆಯಷ್ಟು ಜನ ಸ್ಥಳಕ್ಕೆ ಆಗಮಿಸಿ ಏಕಾಏಕಿ ಶ್ರೀಕಂಠೇಶ್ವರನ ಉತ್ಸವವನ್ನು ಹೊತ್ಕೊಂಡ್ಬಂತ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ದೈವ ಭಕ್ತಿ ಭಾವದಿಂದ ನಾವೇನು ಪೂಜಿಸ್ತೀವಿ, ಭವರೋಗ ವೈದ್ಯ, ಸರ್ವ ರೋಗಗಳಿಗೂ ಶ್ರೀಕಂಠೇಶ್ವರ ಮೊರೆ ಹೋಗುವಂತ ಒಂದು ಇದೆ ನಂಬಿಕೆ. ಅಂತ ಶ್ರೀಕಂಠೇಶ್ವರನ ಪಾರ್ವತಿ ಸಮೇತ ಶ್ರೀಕಂಠೇಶ್ವರನ ಉತ್ಸವ ಮೂರ್ತಿ ಮೇಲೆ ಕೆಲವು ಕಿಡಿಗೇಡಿಗಳು ಎಂಜಲ್ ನೀರನ್ನು ಎರಚಿ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಅಪಚಾರ ಅವಮಾನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಮುಂದಿನ ವಿವರಗಳನ್ನು ನಮ್ಮ ಯುವ ಬ್ರಿಗೇಡ್ ಸ್ನೇಹಿತರಾದ ಗಿರೀಶ್ ಅವರು ನೀಡಲಿದ್ದಾರೆ.
ಕೆಲವು ಕಿಡಿಗೇಡಿಗಳನ್ನು ಇದನ್ನ ತಡೀಬೇಕು, ಇವರು ನಮ್ಮ ಪೂರ್ವಜರು ಅಂತ ಹೇಳ್ಕೊಂಡು ಬರ್ತಾರೆ. ಆದ್ರೆ ಇದನ್ನ ತಡೀಲಿಕ್ಕೆ ಸಂಪೂರ್ಣ ವಿಫಲರಾಗಿರುವಂತವರು ಪೊಲೀಸರು. ಸುಮಾರು 2-3 ಗಂಟೆಗಳ ಕಾಲ ಇದಕ್ಕೆ ತಡಿಬೇಕು ಅಂತ ಹೇಳಿ ಬಂದಂತಹ ಕಿಡಿಗೇಡಿಗಳನ್ನ ಬಂಧಿಸಿ ಅವತ್ತೇ ಅವ್ರಿಗೆ ಬುದ್ಧಿಯನ್ನು ಹೇಳಿದ್ರೆ ಇವತ್ತು ನಂಜನಗೂಡು ಅಶಾಂತಿ ಆಗ್ತಿರ್ಲಿಲ್ಲ, ಯಾವುದೇ ಜಾತಿಗಳ ಮಧ್ಯೆ ಸಾಮರಸ್ಯ ಕದಡ್ತಾ ಇರ್ಲಿಲ್ಲ, ನಂಜನಗೂಡು ಭಕ್ತರಿಗೆ ನೋವಾಗ್ತಿರ್ಲಿಲ್ಲ. ಸಂಪೂರ್ಣ ವಿಫಲ ಇದು ಪೊಲೀಸ್ ಇಲಾಖೆದು. ಈ ಪೊಲೀಸ್ ಇಲಾಖೆಯವರು ಇದಾದ ನಂತರ ಯಾರ್ಯಾರು ಕಿಡಿಗೇಡಿಗಳಿದ್ದಾರೆ ಇದನ್ನ ಇವುಗಳನ್ನ ಬಂಧಿಸಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಇದರಿಂದ ಏನ್ ಕೈವಾಡ ಇದೆ, ಯಾವ ರಾಜಕೀಯ ದುರುದ್ದೇಶ ಇದೆ ನಮಗಂತೂ ತಿಳಿದಿಲ್ಲ. ನಾವಿಲ್ಲಿ ಬಂದಿರುವಂತವರು ಶ್ರೀಕಂಠೇಶ್ವರನ ಭಕ್ತರು. ಕೂಡಲೇ ಸರ್ಕಾರಿ ಕಾರ್ಯಕ್ರಮವನ್ನ ತಡೆದಂತವ್ರನ್ನ ಬಂಧಿಸಿ ಅನ್ನುವಂಥವ್ರು ನಮ್ಮೆಲ್ಲರ ಆಗ್ರಹ ಆಗಿದೆ. ನಿಮ್ಗೆ ನೋಡಿರ್ಬೋದು, ಇಡೀ ದೇಶದಲ್ಲೇ ನಮಗ್ ತಿಳಿದಿಲ್ದೋ ತಿಳಿದೋ ಆದ್ರೆ ನಮ್ಮ ನಂಜನಗೂಡಿನ ದೇವಾಲಯದಲ್ಲಿ ಎಲ್ಲ ಜಾತಿಯ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಸಾಮರಸ್ಯವಾಗಿ ನಮ್ಮ ನಂಜನಗೂಡು ದೇವಾಲಯದಲ್ಲಿ ಕೆಲಸ ನಿರ್ವಹಣೆ ಆಗ್ತಾ ಇದೆ. ಬೇರೆ ಯಾವ ದೇವಾಲಯದಲ್ಲಿ ಇದೋ ನಮಗ್ ಗೊತ್ತಿಲ್ಲ, ಆದ್ರೆ ನಂಜನಗೂಡಿನಲ್ಲಿ ಮಾತ್ರ ಎಲ್ಲಾ ಜಾತಿಯ ನೌಕರರುಗಳು ಶ್ರೀಕಂಠೇಶ್ವರನಿಗೆ ಸೇವೆ ಸಲ್ಲಿಸುವಂತ ಒಂದು ಅದ್ಭುತವಾದಂತಹ ಸಾಮರಸ್ಯವನ್ನು ಬೆಳೆಸ್ಕೊಂಡು ಹೋಗುವಂತ ಒಂದು ಕೆಲಸ ನಡೀತಾ ಇದೆ. ನಾವು ಯಾವುದೇ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಕೆಲಸ ಮಾಡುವಂತ ಅವಶ್ಯಕತೆ ನಮ್ಗೇನಿದೆ? ಮೊದಲನೇದಾಗಿ ಇದನ್ನ ಮಾಡ್ತಿರೋದು ಸರ್ಕಾರಿ ಕಾರ್ಯಕ್ರಮ. ಯಾವುದೇ ಒಬ್ಬ ಬೌದ್ಧರಿಗಾಗ್ಲಿ ನಾವು ಹಣೆಗೆ ವಿಭೂತಿಯನ್ನು ಇಡುವಂತ ಕೆಲಸ ಆಗ್ಲಿ, ತಿಲಕವನ್ನ ಇಡುವಂತ ಕೆಲಸ ಆಗ್ಲಿ ಯಾರು ಮಾಡಲ್ಲ. ಇದಕ್ಕೆ ಇವರು ಇದನ್ನ ಶ್ರೀಕಂಠೇಶ್ವರ ಉತ್ಸವ ನಿಲ್ಲಿಸಬೇಕು ಅಂತ ದುರುದ್ದೇಶವಾಗಿ ಬಂದು ಇವ್ರು ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ. ನಂಜನಗೂಡಿನ ಎಲ್ಲ ಭಕ್ತಾದಿಗಳು, ನಾವು ಬಂದಿರೋದು ಇಷ್ಟು ಜನ ಎಲ್ಲ ಪ್ರತಿನಿಧಿಯಾಗಿ ಬಂದಿದ್ದೀವಿ ಅಷ್ಟೇ. ಅಷ್ಟೂ ಜನರು ಯಾವತ್ತೂ ಇದಕ್ಕೆ ನ್ಯಾಯ ಸಿಗುತ್ತೆ ಅಂತ ಕೇಳಿ ಪ್ರತಿದಿನ ನಮ್ಮ ಎಲ್ಲರೂ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಮೊನ್ನೆ ನಮ್ಮ ಶಾಸಕರು ಈ ಒಂದು ವಿಚಾರ, ಮಾಜಿ ಶಾಸಕರು ಏನಿದ್ದಾರೆ ಅವರು ನಂಜನಗೂಡಿನ ಮಾಜಿ ಶಾಸಕರು ಇದನ್ನ ತುಂಬಾ ಖಂಡಿಸಿ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಅವರೊಬ್ಬರೇ ಅಲ್ಲ, ಎಲ್ಲ ರಸ್ತೆ ಬದಿಯ ವ್ಯಾಪಾರಿಗಳಾಗಿರ್ಬೋದು, ಹೋಟೆಲ್ ಮಾಲೀಕರ ಸಂಘ ಆಗಿರ್ಬೋದು, ಇನ್ನು ಅನೇಕ ನಂಜನಗೂಡಿನ ವರ್ತಕರ ಸಂಘದಾಗಿರ್ಬೋದು, ಎಲ್ಲ ಆಟೋ ಮಾಲೀಕರ ಸಂಘದವರು, ಎಲ್ಲಾ ಪಕ್ಷದ ಮುಖಂಡರುಗಳು, ಅದು ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಎಲ್ಲಾ ಪಕ್ಷದ ಮುಖಂಡರು ನೇರವಾಗಿ ಬಂದು ನಾವು ಒಂದು ದಿನ ಬಂದನ್ನ ಮಾಡೋಣ, ಶಾಸಕರನ್ನು ಒಳಪಡಿಸಿ ಎಲ್ಲರೂ ಬಂದ್ರಿಗೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ಸಭೆಯಲ್ಲಿ 4ನೇ ತಾರೀಕು ನಂಜನಗೂಡಿನಲ್ಲಿ ಸ್ವಯಂ ಘೋಷಿತವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಬಾಗಿಲಾಕಿ ಶಾಂತಿಯುತವಾಗಿ, ಬಹಳ ಶಾಂತಿಯುತವಾಗಿ ನಂಜನಗೂಡಿನ ನಂಜುಂಡೇಶ್ವರನಿಗೆ ಅಪಮಾನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಒಂದು ಮನವಿಯನ್ನ ಸಲ್ಲಿಸಿ ಶೀಘ್ರವೇ ಯಾರು ಕಿಡಿಗೇಡಿಗಳಿದ್ದಾರೆ ಅವ್ರನ್ನ ಬಂಧಿಸಿ ಅನ್ನುವಂತಹ ಒಂದು ಆಗ್ರಹ ನಮ್ದಾಗಿದೆ.